ವರ್ಷ ಕಳೆಯುತ್ತಿದ್ದಂತೆ ಗೌರಿ ಗಣೇಶ, ದಸರಾ, ದೀಪಾವಳಿ ಹೀಗೆ ಎಲ್ಲರೂ ಅದ್ಧೂರಿಯಾಗಿ ಆಚರಿಸುವ ಹಬ್ಬಗಳು ಪ್ರಾರಂಭವಾಗುತ್ತವೆ. ಈ ಹಬ್ಬಗಳ ವಿಶೇಷತೆ ಅಂದ್ರೆ ಗೌರಿ ಗಣೇಶನ ಮೂರ್ತಿಗಳಿಗೆ ಮನೆಯಲ್ಲಿ ಪೂಜೆ ಮಾಡುವುದು. ಸಾಮಾನ್ಯವಾಗಿ ದೇವರ ಮೂರ್ತಿಗಳನ್ನ ಮನೆಗೆ ಕರೆತಂದಾಗ ಅವುಗಳನ್ನ ಕೂಡಿಸುವ ಸ್ಥಳವನ್ನ ಅಲಂಕಾರ ಮಾಡುವುದು ಅಥವಾ ಪೀಠ ತಯಾರಿಸುವುದು ಆ ಹಬ್ಬದ ವಿಶೇಷವಾಗಿರುತ್ತದೆ. ಹಾಗಾದ್ರೆ ಅಂತಹ ವಿಭಿನ್ನವಾದ ಸುಂದರವಾದ ಪೀಠವನ್ನ ಹೇಗೆ ಮನೆಯಲ್ಲಿ ಮಹಿಳೆಯರು ಮಾಡಬಹುದು ಅಂತ ತೋರಿಸಿಕೊಡ್ತಾರೆ ನಮ್ಮ Siri ಸಖಿ.
Siri ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಫ್ಯೂಷನ್ ತಾಯಾಟ್ ಮಾಡೋಣ. ಫ್ಯೂಷನ್ ತಾಯಾಟ್ ಏನಕ್ಕೆ ಬೇಕು ನಮಗೀಗ? ಫ್ಯೂಷನ್ ತಾಯಾಟ್ ಯಾಕೆ ಬೇಕು ಅಂದರೆ, ಈಗ ನಮಗೆ ಹಬ್ಬಗಳೆಲ್ಲ ಬರ್ತಾಯಿದೆ. ಆಗ ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ಗೌರಿ ಗಣೇಶ ಇರ್ಬೋದು, ಅನಂತ ಚತುರ್ದಶಿ, ಹೀಗೆ ಹಲವಾರು ಹಬ್ಬಗಳು ಬರುತ್ತೆ. ಆ ಹಬ್ಬದಲ್ಲಿ ಏನು ಏನು ಬೇಕು ನಮಗೆ? ದೇವ್ರನ್ನ ಇಡೋದಕ್ಕೆ ಒಂದು ಪೀಠ ಬೇಕಾಗುತ್ತೆ. ಪ್ರಕೃತಿಯಲ್ಲಿ ಸಿಗುವಂಥ ಮೆಟೀರಿಯಲ್ಸ್ ಯೂಸ್ ಮಾಡಿಕೊಂಡು ನಾವು ಇದು ಪೀಠನ ರೆಡಿ ಮಾಡೋಣ. ಫ್ಯೂಷನ್ ತಾಯಾಟ್ ಮಾಡೋದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸು ಥರ್ಮೋಕೋಲ್, ತೆಂಗಿನ ಗರಿ, ಬಾಳೆ ಎಲೆ, ತರ್ಟಿ ಸಿಕ್ಸ್ ಎಮ್ ಎಮ್ ಗುಂಡ್ಪಿನ್ನು, ಹಸಿರು ಕಲರ್ ಬಟ್ಟೆ ಮತ್ತು ಸಿಸರ್. ಈಗ ನಾನು ಈ ಥರ ಇನ್ವರ್ಟೆಡ್ you ಥರ ಮಾಡ್ಕೊಂಡಿದ್ದೀನಿ. ಈಗ ಥರ್ಮೋಕೋಲ್ ತಗೊಂಡು ನಾವು ಬ್ಯಾಕ್ಗ್ರೌಂಡ್ ಹೇಗೆ ಮಾಡೋಣ ಅಂತ ನೋಡೋಣ. ಸೊ ಈ ತೆಂಗಿನ ಗರಿ ತೊಗೊಂಡು ಎಕ್ಸ್ಟ್ರಾ ಇದು ಪರವಾಗಿಲ್ಲ, ಆಮೇಲೆ ಕಟ್ ಮಾಡ್ಕೋಬೋದು. ಸೊ ನೋಡಿಕೊಂಡು ಇಟ್ಕೋಬೇಕು. ಇದು ಎಲ್ಲನೂ ಒಂದು ಕಡೆ ಒಂದು ಸ್ಮಾಲ್ ಪಿನ್ ಹಾಕ್ಕೊಳ್ಳಿ. ಈಗ ನೆಕ್ಸ್ಟ್ ಅದನ್ನೇ ಸ ಇದನ್ನೇ ಪಕ್ಕದಲ್ಲೇ ಇಟ್ಕೊಳ್ಳಿ. ಜಸ್ಟ್ ಒಂದೊಂದು ಪಿನ್ನು ಒಂದು ಕಡೆ ಹಾಕ್ಕೊಳ್ಳಿ. ಅದಾದ ನಂತರ ಇವಾಗ ಮತ್ತು ಡಾರ್ಕ್ ಕಲರ್ ತೆಂಗಿನ ಗರಿ ತೊಗೊಂಡು ಇದು ನಾವು ಚಾಪೆ ಹೆಣಿತೀವಲ್ವ, ಇದು ಕ್ರಾಸ್ ಇಟ್ಕೊಂಡಾಗ ನಮಗೇನಾಗುತ್ತೆ, ಡೈಮಂಡ್ ಶೇಪ್ ಎಫೆಕ್ಟ್ ಬರುತ್ತೆ. ಸೊ ಅದಕ್ಕೆ ನಾನು ಈಗ ಕ್ರಾಸಾಗಿ ಇಟ್ಕೊಂಡಿರೋದು. ಅದೇ ರೀತಿ ಇವಾಗ ಇಲ್ಲಿ ಹೊರಗಡೆ ಬಂದಿತ್ತಲ್ವ, ಅದೇ ಜಾಗದಲ್ಲಿ ಇದು ಒಳಗಡೆ ಹೋಗುತ್ತೆ. ಆ ರೀತಿ ಇನ್ ಆ್ಯಂಡ್ ಔಟ್ ಥರ ಮಾಡಿಕೊಂಡು ಈ ರೀತಿ ನಾವು ಇಟ್ಕೊಂಡು ಹೋಗಬೇಕು. ಈ ರೀತಿ ನಾವು ಡೈಮಂಡ್ ಶೇಪ್ನಲ್ಲಿ ಮ್ಯಾಟ್ ಥರ ವೀವಿಂಗ್ ಮಾಡ್ಕೋಬೋದು. ಇದು ವೀವಿಂಗ್ ಮಾಡಾದ್ಮೇಲೆ ನಮಗೆ ಈ ರೀತಿ ಸಿಗುತ್ತೆ. ಅದು ಸ್ಟ್ರೇಟ್ ಲೈನ್ ಇರೋ ಥರ ನೋಡ್ಕೋಬೇಕು, ಇಲ್ಲ ಅಂದರೆ ನಾವು ಜರುಗಿಸ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಪಿನ್ ಮಾಡ್ಕೋಬೇಕಾಗುತ್ತೆ ಸೈಡ್ಸು. ಇದು ತೆಂಗಿನ ಗರೀಲಿ ಮಾಡಿರೋದು. ಇವಾಗ ಇದನ್ನು ಬಾಳೆ ಎಲೆಯಲ್ಲಿ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಈ ರೀತಿ ಫೋರ್ ಇಂಚಸ್ ಎಲೆ ತಗೊಂಡು ಹಾಫ್ ಫೋಲ್ಡ್ ಮಾಡ್ಕೊಳ್ಳಿ. ಹಾಫ್ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ರಿವರ್ಸ್ ಹಿಂಗೆ ಬರುತ್ತೆ. ಅದಾದ ನಂತರ ಈ ಕಡೆಯೂ ಮತ್ತೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹಿಂಗೆ ಮಾಡ್ಕೊಳ್ಳಿ. ಅದಾದ ನಂತರ ಇದು ಮತ್ತೆ ಇನ್ನೊಂದು ಫೋಲ್ಡ್ ಒಳಗೆ ಬರಬೇಕು, ಆಮೇಲೆ ಈ ಕಡೆಯೂ ಒಳಗೆ ಬರಬೇಕು. ಎರಡು ಕಡೆ ಈ ಥರ ಇದು ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಅಲ್ಲಿ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಥರ್ಮೋಕಾಲ್ಗೆ ನಾವು ಒಂದು ಗ್ರೀನ್ ಕಲರ್ ಕ್ಲಾತ್ ಹಾಕೋಣ. ಈ ರೀತಿ ಬ್ಯಾಕ್ ಸೈಡನ್ನು ಫಿಕ್ಸ್ ಮಾಡ್ಕೋಬೇಕು. ಟೈಟಾಗಿ ಫಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಟ್ಟೆ ಫಿಕ್ಸಿಂಗ್ ಆಗಿದೆ. ಇವಾಗ ಇದಕ್ಕೆ ಇನ್ನೊಂದು ಫೋಲ್ಡಿಂಗ್ ಬೇಕು, ಅದು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಆಲ್ಮೋಸ್ಟ್ ಒಂದು ಟೂ ಇಂಚಸ್ ಫೋಲ್ ಲೀಫ್ ಎತ್ಕೊಳ್ಳೋಣ. ಅದನ್ನು ತಗೊಂಡು ಈಗ ನಾವು ಆಪೋಸಿಟ್ ಸೈಡಿಂದ ಫೋಲ್ಡ್ ಮಾಡ್ಕೋತಾ ಇದ್ದೀವಿ. ಈ ರೀತಿ ಆಪೋಸಿಟ್ ಸೈಡ್ ಫೋಲ್ಡ್ ಮಾಡಿಕೊಂಡೆ ಮಾಡಿಕೊಂಡು ಇದು ಒಂದ್ರ ಮೇಲೆ ಒಂದು ಹಿಂಗಿಟ್ಕೋಬೇಕು. ಆವಾಗ light and dark contrast, dark and light contrast ಸಿಗುತ್ತೆ ನಮಗೆ. ಈಗ ಫಿಕ್ಸಿಂಗ್ ಮಾಡೋದು ನೋಡೋಣ. ಇವಾಗ ನಾವು ಫ ಈ ಥರ ಟ್ರಯಾಂಗಲ್ಸ್ ಮಾಡ್ಕೊಂಡಿದ್ವಲ್ವ, ಡಾರ್ಕ್ ಆ್ಯಂಡ್ ಲೈಟು, ಅದನ್ನು ಸರಿಯಾಗಿ ಸೆಂಟ್ರಿಗೆ ಬರೋ ಥರ ಇಟ್ಕೊಳ್ಳಿ ಪೀಠಕ್ಕೆ. ನೋಡಿ, ಒಂದು ಫೈವ್ ಎಮ್ ಎಮ್ ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಇನ್ನೊಂದು ತ ಮಾಡಿ ಇಟ್ಕೊಂಡಿದ್ದೀನಿ, ಅದ್ರ ಪಕ್ಕ ಬರೋ ಥರ ಇಟ್ಕೊಳ್ಳಿ. ಸೇಮ್ ಹೈಟ್ ಮೇಂಟೈನ್ ಮಾಡ್ಕೊಳ್ಳಿ. ಆವಾಗಲೇ ಫೋಲ್ಡ್ ಮಾಡಿದ್ವಲ್ವ ನಾವು ಟೂ ಡೈಮಂಡ್ಸ್ ಬರೋ ಥರ, ಅದನ್ನು ಇಟ್ಕೊಂಡು ಇದು ಈ ಟ್ರಯಾಂಗಲ್ಗಿಂತ ಸ್ವಲ್ಪ ಒಳಗೆ ಇನ್ ಬಿಟ್ವೀನ್ ಬರೋ ಥರ ನಾವು ಇಟ್ಕೋಬೇಕು. ಅದೇ ರೀತಿ ಇನ್ನೊಂದು ಫಿಕ್ಸ್ ಮಾಡೋಣ. ಇದೆಲ್ಲ ಫಿಕ್ಸ್ ಆದಮೇಲೆ ಎಕ್ಸ್ಟ್ರಾ ಇರೋದನ್ನು ನಾವು ಥರ್ಮೋಕಾಲ್ ಲೆವೆಲ್ಗೆ ಕಟ್ ಮಾಡ್ಕೊಳ್ಳಿ.
ಇದು ಮಾಡಾದ ನಂತರ ಆಲ್ ಎಲ್ಲ ಕಡೆಯೂ ಇದೇ ರೀತಿ ನಾವು ಫಿನಿಷ್ ಮಾಡ್ಕೋಬೇಕು. ಇವು ಫಿನಿಷ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನಾನೀಗ ಆಲ್ರೆಡಿ ಮಾಡಿಟ್ಕೊಂಡಿರೋದೊಂದಿದೆ, ತೋರಿಸ್ತೀನಿ. ಸೊ ಇದನ್ನು ಇದು ಈ ರೀತಿ ಆಲ್ ಆಲ್ ಸೈಡ್ ರೆಡಿ ಮಾಡ್ಕೊಳ್ಳಿ, ತ್ರೀ ಸೈಡ್ಸು. ಬ್ಯಾಕ್ ಸೈಡ್ ನಾನು ಮಾಡಿಲ್ಲ, ಯಾಕೆ ಅಂದರೆ ನಮಗೆ ಅದು ಹಿಂದ್ಗಡೆ ಹೋಗುತ್ತೆ, ನೆಸೆಸಿಟಿ ಇಲ್ಲ. ಈಗ ಟೂ ಸ್ಟೆಪ್ಸ್ ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಆಗಲೇ ಬ್ಯಾಕ್ಗ್ರೌಂಡ್ ಪ್ರಿಪೇರ್ ಮಾಡ್ಕೊಂಡ್ವಲ್ಲ, ಆ ಬ್ಯಾಕ್ಗ್ರೌಂಡ್ಗೂ ನಾನು ಆಗಲೇ ಯೂಸ್ ಮಾಡಿದ್ನಲ್ಲ ಈ ಫೋಲ್ಡು, ಅದನ್ನೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಪೀಠಗಳನ್ನು ಮಾಡಿ ಹಬ್ಬವನ್ನು ಖುಷಿಯಾಗಿ ಆಚರಿಸ್ಕೊಳ್ಳಿ.
ನೋಡಿದ್ರಲ್ಲ Siri ಸಖಿಯರೇ, ಬಾಳೆ ಎಲೆ ತೆಂಗಿನ ಗರಿಯಿಂದ ಪೀಠ ಹೇಗೆ ತಯಾರಿಸಬಹುದು ಅಂತ. ನೀವು ಕೂಡ ಮನೆಯಲ್ಲಿ ಸರಳವಾಗಿ ಪೀಠವೊಂದನ್ನ ರೆಡಿ ಮಾಡಿ ಈ ಬಾರಿಯ ಹಬ್ಬಕ್ಕೆ ನೀವೇ ತಯಾರಿಸಿದ ಪೀಠದ ಮೇಲೆ ದೇವರ ಮೂರ್ತಿಗಳನ್ನ ಇಟ್ಟು ಪೂಜಿಸುವುದು ಅಂದ್ರೆ ಅದಕ್ಕಿಂತ ಖುಷಿ ಮತ್ಯಾವ್ದಿದೆ ಅಲ್ವಾ?